ಕುಶಾಲ್ ನಗರದ ಪಕ್ಷಿಧಾಮ ಆಯ್ತು, ದುಬಾರೆ ಆಯ್ತು. ಫೈನಲಿ ಲಂಚ್ ಆದ್ಮೇಲೆ ನಾವು ಗೋಲ್ಡನ್ ಟೆಂಪಲ್ಗೆ ಬಂದಿದ್ದೀವಿ. Tibetanz golden temple ಇದು. ಸೊ ನೋಡ್ಬೋದು, ನನ್ನ ಹಿಂದ್ಗಡೆ ಇದೆ. ಎಲ್ಲ ಅವ್ರ ಶೈಲಿನಲ್ಲಿ, ಅಂದ್ರೆ ಅವ್ರ ಸ್ಟೈಲಲ್ಲೇ ಎಲ್ಲಾನು ಕಟ್ಕೊಂಡಿದ್ದಾರೆ. ಹಿಂದ್ಗಡೆ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಮೈನ್ ಟೆಂಪಲ್ ಇದು. ಸೊ ಬನ್ನಿ ಒಳಗಡೆ ತೋರಿಸ್ತೀನಿ ನಿಮ್ಗೆ ಹೇಗಿರುತ್ತೆ ಅಂತ. ಸೊ ಅಲ್ಲಿ ಬುದ್ಧಂದು ಮೂರ್ತಿ ಇದೆ. ಆಕ್ಚುಲಿ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಗೋಲ್ಡ್ ಅಲ್ಲ ಅದು, ಗೋಲ್ಡ್ ಲೇಪನ, ಅಂದ್ರೆ ಮೇಲ್ಗಡೆ ಪಾಲಿಶ್ ಹೊಡೆದಿರೋ ತರ ಗೋಲ್ಡ್ ಇಂದ ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಸೊ ಎಲ್ಲ ಈ ದೇವಸ್ಥಾನ ಬಂದ್ಬಿಟ್ಟು ಕಂಪ್ಲೀಟ್ ಗೋಲ್ಡ್ ಕಲರ್ ಇಲ್ಲದ್ರಿಂದ ಗೋಲ್ಡನ್ ಟೆಂಪಲ್ ಅಂತ ಕರೀತಾರೆ. ಸೊ ಈ ಆಂಗಲ್ ಇಂದ ನೋಡಿದ್ರೆ ನಿಮ್ಗೆ ಮೂರು ಮೂರ್ತಿಗಳು ಒಂದೇ ಕಡೆ ಕಾಣ್ತವೆ. ಸೆಂಟ್ರಲ್ಲಿ ಬುದ್ಧ ಮೂರ್ತಿ ಇದೆ. ಆಕ್ಚುಲಿ ಚೈನಾಗ್ ಬಂದಂಗೆ ಫೀಲ್ ಆಗುತ್ತೆ ಗುರು ಇಲ್ಲಿ ಬಂದ್ರೆ. ಯಾಕಂದ್ರೆ ಬಿಲ್ಡಿಂಗು ಅದೆಲ್ಲ ನೋಡ್ತಾ ಇದ್ರೆ ಸೇಮ್ ಚೈನಾ ಹಾಗೆ ಬಂದಂಗೆ ಫೀಲ್ ಆಗುತ್ತೆ ಇಲ್ಲಿ ಬಂದ್ರೆ. ಒಂದು ಒಂದು ಖುಷಿ ವಿಶ್- ವಿಚಾರ ಏನಂದ್ರೆ ಆಕ್ಚುಲಿ ಇವರು ತುಂಬಾ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಗುರು. ನಿಜ ಹೇಳ್ಬೇಕಂದ್ರೆ ಈ ಪ್ಲೇಸ್ ನ ಇವ್ರದ್ದು ಫುಲ್ ಕಾಲೋನಿನೇ ಇದೆ ಇಲ್ಲಿ. ಸೊ ಎಲ್ಲ ತುಂಬಾ ಕ್ಲೀನ್ ಆಗಿದೆ. ಆ ಕಾಲೋನಿ ಹೋಗಕ್ಕಾಗುತ್ತಾ ಇಲ್ವಾ, ಯಾಕಂದ್ರೆ ಟೈಮ್ ಇಲ್ಲ, ಮತ್ತೆ ರಿಟರ್ನ್ ಹೋಗ್ಬೇಕು. ಸೊ ನೋಡಿ ಹಿಂದ್ಗಡೆ ಇರೋದು ಸ್ಕೂಲು. ನೋಡಿ ಹೆಂಗಿದೆ ಸ್ಕೂಲು ಅಂದ್ರೆ ತುಂಬಾ ಚೆನ್ನಾಗಿದೆ. ಗಾರ್ಡನ್ ಇದೆ. ರಿಯಲಿ ಆಸಮ್, ರಿಯಲಿ ಅಪ್ರಿಶಿಯೇಟ್ ಮಾಡ್ಬೇಕು ಇವ್ರಿಗೆ, ಅಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಪ್ಲೇಸ್ಗಳನ್ನ. ಸೊ ನನ್ನ ಹಿಂದ್ಗಡೆ ಇರೋದು ಮೈನ್ ಟೆಂಪಲ್ ಆಕ್ಚುಲಿ. ಸೊ ಅಲ್ಲಿ ಸ್ಲಿಪ್ಪರ್ಸ್, ಶೂಸ್ ಅಲೌ ಇಲ್ಲ. ಸೊ ಎಲ್ಲ ಬಿಟ್ಬಿಟ್ಟು ಹೋಗ್ಬೇಕಲ್ಲಿ. ಅಲ್ಲಿ ಪ್ಲೇಸ್ ಇದೆ ಆಕ್ಚುಲಿ ಚಪ್ಪಲಿಗಳು, ಶೂಸ್ಗಳೆಲ್ಲ ಬಿಡೋಕೆ. ಒಂದ್ ಟೆನ್ ರುಪೀಸ್ ತಗೊಂತಾರೆ ನಿಮ್ಗೆ. ತುಂಬಾ ಚೆನ್ನಾಗಿತ್ತು, ಒಳಗಡೆ ಹೋಗ್ಬಿಟ್ಟು ಬಂದೆ. ಸೊ ಬುದ್ಧದು ಸ್ಟ್ಯಾಚು ತುಂಬಾ ದೊಡ್ಡದಿತ್ತು. ಅದು ಬಂದ್ಬಿಟ್ಟು ಗೋಲ್ಡ್ ಕಲರ್ ಇದೆ. ಸ- ಅದಕ್ಕೆ ಗೋಲ್ಡ್ ಇಂದ ಒಂದು ಪಾಲಿಶಿಂಗ್ ಮಾಡಿರ್ತಾರೆ ಮೇ ಬಿ. ಸೊ ಅದರಿಂದ ಅದು ಫುಲ್ ಗೋಲ್ಡ್ ಇಲ್ಲ, ಅದು ಗೋಲ್ಡ್ ಒಂದು ಪಾಲಿಶಿಂಗ್. ಸೊ ಅದರಿಂದ ಆಲ್ಮೋಸ್ಟ್ ಈ ಟೆಂಪಲ್ ಬಂದ್ಬಿಟ್ಟು ಗೋಲ್ಡ್ ಕಲರ್ ಇದೆಯಲ್ಲ, ಸೊ ಅದರಿಂದ ಇದಕ್ಕೆ ಗೋಲ್ಡನ್ ಟೆಂಪಲ್ ಅಂತಾರೆ. ಇವೆಲ್ಲ Tibetanz ಬಂದ್ಬಿಟ್ಟು ಕಟ್ಟಿರೋದು ಕಷ್ಟಪಟ್ಟು, ನಿಜ ಹೇಳ್ಬೇಕಂದ್ರೆ. ಯಾಕಂದ್ರೆ ನೈನ್ಟೀನ್ ಫಿಫ್ಟಿ ನೈನ್ ಅಲ್ಲಿ ಆ, ಚೈನಾದವರು ಅಟ್ಯಾಕ್ ಮಾಡ್ತಾರಲ್ವಾ, ಸೊ ಅವಾಗ ತುಂಬಾ ಜನ, ಆಲ್ಮೋಸ್ಟ್ ಏಯ್ಟಿ ಸೆವೆನ್ ತೌಸಂಡ್ ಜನನ ಸಾಯಿಸ್ಬಿಡ್ತಾರೆ. ಸಾಯಿಸ್ಬಿಟ್ಟಾಗ ಅವ್ರಿಗೆ ಎಲ್ಲೂ ಜಾಗ ಇಲ್ದಿರ ಈ ಕಡೆ ಬಂದು ಇಲ್ಲಿ ಜಾಗನ ಅವರು ತಗೊಂಡು, I mean officially ಯಾರಪ್ಪ ಅವಾಗ ಇದ್ದಿದ್ದು, ಜವಾಹರ್ಲಾಲ್ ನೆಹರು ಅವರು ಇವ್ರಿಗೆ ಜಾಗ ಕೊಡ್ತಾರೆ. ಅವಾಗ ಇದನ್ನ ಕಟ್ಕೊಂತಾರೆ. ನೋಡಿ, ಎಷ್ಟು ದೊಡ್ಡದಾಗಿ ಕಟ್ಕೊಂಡಿದ್ದಾರೆ ಜಾಗ. ದೊಡ್ಡ ಕಾಲೋನಿನೇ ಇದೆ, ಟಿಬೆಟಿಯನ್ ಕಾಲೋನಿ ಅಂತ ಇಲ್ಲಿ.